ಇದು ಕರ್ನಾಟಕ ಇತಿಹಾಸದಲ್ಲಿ ಕರ್ನಾಟಕ ಇತಿಹಾಸದಲ್ಲಿ ಬೋರ್ಡ್ನವರು ಹೇಳ್ತಾರೆ ಹಾಗೂ ಕಮಿಷನ್ ಆಫೀಸರ್ ಹೇಳ್ತಾರೆ, ಕರ್ನಾಟಕ ಇತಿಹಾಸದಲ್ಲಿ ಇಂಥ ಒಂದು ಕಾರ್ಯ ಯಾವ ಸ್ಕೂಲ್ ಆಗಲಿ ಯಾರು ಮ್ಯಾನೇಜ್ಮೆಂಟ್ ಆಗಲಿ ಮಾಡ್ಲಿಕ್ಕಾಗಿಲ್ಲ. ಇಂಥ ಕೆಲಸವನ್ನ ರಾಮಕೃಷ್ಣ ಶಾಲೆ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಆರಂಭ ಆಗಿರ್ತಕ್ಕಂಥ ಶಾಲೆ ಇದು. ನಿರಂತರವಾಗಿ ಆ, ಅನುಮತಿ ಮತ್ತೆ ರಿಜಿಸ್ಟ್ರೇಷನ್ನು, ರೆಕಗ್ನಿಷನ್ನು ನಿರಂತರವಾಗಿ ನಡ್ಕೊಂಡು ಬಂದಿರ್ತಕ್ಕಂಥ ವಿದ್ಯಾಸಂಸ್ಥೆ. ಜೊತೆಗೆ ಆ, ಹೊಸನಗರ ತಾಲೂಕಿಗೆ ಸಿ ಬಿ ಎಸ್ ಸಿ ಶಿಕ್ಷಣವನ್ನು ಕೂಡ ಪರಿಚಯ ಮಾಡಿರ್ತಕ್ಕಂಥ ಏಕೈಕ ವಿದ್ಯಾಸಂಸ್ಥೆ ರಾಮಕೃಷ್ಣ ಶಾಲೆ ಆಗಿದೆ. ಇಲ್ಲಿ C B S C, state ಎರಡೂ ಕೂಡ ನ- ನಡಿ ನಡಿ ನಡೀತಾ ಇದೆ. ಅದರಲ್ಲಿ ಸ್ಟೇಟ್ ಸ್ಕೂಲನ್ನು ಇಲ್ಲಿ ಇಲ್ಲಿಂದ ಬೇರೆ ಸಪ್ರೇಟ್ ಮಾಡಬೇಕು ಅನ್ನೋ ಬಗ್ಗೆ ಒಂದು ಇಲಾಖೆಯ ಒಂದು ಅಭಿಪ್ರಾಯ. ಕೊನೆಗೆ ಅದಕ್ಕೊಂದು ಸ್ಟೇ ತಂದು, ಆ, ಕೊನೆಗೆ ಕೋರ್ಟಲ್ಲಿ ಆರ್ಡ್ರ್ ಮಾಡಿಸಿ, ನಮ್ಮ ಶಾಲೆಯಿಂದನೇ ಎಕ್ಸಾಮ್ ಕಟ್ಟಿದ್ದಾರೆ, ಶಾಲೆಯಿಂದನೇ ಹಾಲ್ ಟಿಕೆಟ್ ಕೊಟ್ಟಿದೆ, ಶಾಲೆ ಫೀಸ್ ತುಂಬಿದ್ದೀವಿ. ರಿಸಲ್ಟು ಕೂಡ ನಮ್ಮ ಶಾಲೆ ಬಂದಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಎಲ್ಲ ಆಗಿ ಕೊನೆಗೆ ಲಾಸ್ಟ್ ಮಾರ್ಕ್ಸ್ ಕಾರ್ಡಲ್ಲಿ ಮಾರ್ಕ್ಸ್ ಕಾರ್ಡಲ್ಲಿ ಬೈ ಓವರ್ ಸೈಟ್ ಗೌರ್ಮೆಂಟ್ ಸ್ಕೂಲು ಹೆಸರು ಪ್ರಿಂಟ್ ಆಗ್ಬಿಡ್ತು. ಹೋಗಿ ಕೇಳಿದಾಗ ಇದು ಸರ್ಕಾರದ ಲೆವೆಲ್ ಸ್ವಲ್ಪ ವ್ಯತ್ಯಾಸಗಳಾಗಿದ್ದಾವೆ, ಇದನ್ನು ಸರಿಪಡಿಸ್ಬೇಕಾದ್ರೆ ಕೋರ್ಟಿನ ಒಂದು ಆರ್ಡರ್ ಮಾಡಿಸಿ ಅಂತ. ಕೊನೆಗೆ ಹೈಕೋರ್ಟಲ್ಲಿ ಒಂದು ಆರ್ಡರ್ ಮಾಡಿಸಿದ್ವಿ. ಹೈಕೋರ್ಟು ಶಾಲೆಯ ಮಕ್ಕಳ ಫೇವರ್ ಆಗಿ, ಶಾಲೆಯ ರಿಸಲ್ಟನ್ನು ಕನ್ಸಿಡರೇಷನ್ ಮಾಡಿಕೊಂಡು, ಶಾಲೆಯ ಇನ್ಫ್ರಾಸ್ಟ್ರಕ್ಚರು ಮತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳೆಲ್ಲವನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಒಂದು ಫೇವರಬಲ್ ಆಗಿ ಒಂದು ಜಡ್ಜ್ಮೆಂಟ್ ಅನ್ನ ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೊಡ್ತು. ಅದರಲ್ಲಿ ಆ, ಶಿಕ್ಷಣ ಇಲಾಖೆ ನೀಡಿರ್ತಕ್ಕಂತಹ ಒಂದು ನೋಟಿಸ್ ನೋಟಿಸನ್ನು ಶಾಲೆ ವಿರುದ್ಧವಾಗಿ ಒಂದು ನೋಟಿಸ್ ಕೊಟ್ಟಿದ್ದು, ಆ ನೋಟಿಸನ್ನು ರದ್ದುಗೊಳಿಸಿದೆ. ಎರಡನೇದಾಗಿ S S C board S S C examination board ಮಕ್ಕಳ ಏನು ಮಾರ್ಕ್ಸ್ ಕಾರ್ಡ್ ಇದೆ, ಮಾರ್ಕ್ಸ್ ಕಾರ್ಡ್ನಲ್ಲಿ ಬೇರೆ ಶಾಲೆ ಹೆಸರಿದ್ದನ್ನು ಅದನ್ನು ಡಿಲೀಟ್ ಮಾಡಿ ನಮ್ಮ ರಾಮಕೃಷ್ಣ ಶಾಲೆ ಹೆಸರನ್ನೇ ಅದ್ರಲ್ಲಿ ಮೆನ್ಷನ್ ಮಾಡಿ ಅದನ್ನು ರೀಪ್ರಿಂಟ್ ಮಾಡಿಕೊಡ್ಬೇಕು ಹಾಗೆ ಅಂತೇಳಿ, ಅದನ್ನ ವಿತಿನ್ ಟೂ ವೀಕ್ ಒಳಗಡೆ, ನವೆಂಬರ್ ಇಪ್ಪತ್ತಿನ ವಿತಿನ್ ಟೂ ವೀಕ್ಸ್ ಒಳಗೆ ಮಾಡಿಕೊಡ್ಬೇಕು ಹಾಗೆ ಅಂತೇಳಿ ಒಂದು ಡಿಸಿಷನ್ ಕೊಟ್ಟು, ಕೊನೆಗೆ ಸ್ಟೇಟ್ ಗವರ್ನಮೆಂಟ್ ಸ್ಟೇಟ್ ಗವರ್ನಮೆಂಟು ಸಂಬಂಧಪಟ್ಟಿರ್ತಕ್ಕಂತಹ ಅಧಿಕಾರಿಗಳು ನಮ್ಮ ಶಾಲೆಗೆ ಆ, ನಿರಂತರವಾಗಿ ನಿರಂತರವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ರೆಕಗ್ನಿಷನ್ ರಿನ್ಯೂವಲ್ ಮಾಡಿಕೊಡ್ಬೇಕು. ಮತ್ತೆ ನಂತರ ಇಪ್ಪತ್ತಾರು ಇಪ್ಪತ್ತೇಳು ಕೂಡ ಒಂದು ಶಾಸನಬದ್ಧವಾಗಿ ಆ, ಇದು ರೆಕಗ್ನಿಷನ್ ಅನ್ನ ಮಾಡ್ಕೊ ರಿನ್ಯೂವಲ್ ಮಾಡ್ಕೊಡ್ಬೇಕು ಹಾಗೆ ಅಂತ ಹೇಳಿ ಡೈರೆಕ್ಷನ್ ಅನ್ನ ಕೊಡಿ. ಸೊ ಆ ಹಿನ್ನೆಲೆಯಲ್ಲಿ ಆ, ಕೊನೆಗೆ commissioner commissioner of public instruction ಅದು ಡಿ ಡಿ ಪಿ ಆರ್ಡರ್ ಮಾಡಿ ರಿನ್ಯೂವಲ್ ಅನ್ನ ಮಾಡ್ಕೊಡ್ಬೇಕು ಅಂತೇಳಿ ರಿನ್ಯೂವಲ್ ತಕ್ಷಣ ರಿನ್ಯೂವಲ್ ಮಾಡಿಕೊಟ್ರು. ರಿನ್ಯೂವಲ್ ಬೇಸಿಸ್ ಮೇಲೆ examination board within a short period ಒಳಗಡೆ ಎಲ್ಲ ಮಕ್ಕಳ ಎಲ್ಲ ಮಕ್ಕಳ ಮಾರ್ಕ್ಸ್ ಕಾರ್ಡ್ ಅನ್ನು ತಿದ್ದುಪಡಿ ಮಾಡಿ ಶ್ರೀ ರಾಮಕೃಷ್ಣ ನಮ್ಮ ಶಾಲೆ code K K zero two five six six ಅಂತಕ್ಕಂಥ ಕೋಡನ್ನು ಹಾಕಿ Shri Ramakrishna English Medium High School, Hosanagara, Shivamogga district ಹೆಸರನ್ನ ಮೆನ್ಷನ್ ಮಾಡಿ ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ಒಂದು ಆ, ಕಾರ್ಯವನ್ನು ಮಾಡಿಕೊಟ್ಟಿದೆ. ಇದು ಕರ್ನಾಟಕ ಇತಿಹಾಸದಲ್ಲಿ ಕರ್ನಾಟಕ ಇತಿಹಾಸದಲ್ಲಿ ಬೋರ್ಡ್ನವರು ಹೇಳ್ತಕ್ಕಂಥ ಹಾಗೂ ಕಮಿಷನ್ ಆಫೀಸರ್ ಹೇಳ್ತಕ್ಕಂಥ, ಕರ್ನಾಟಕ ಇತಿಹಾಸದಲ್ಲಿ ಇಂಥ ಒಂದು ಕಾರ್ಯ ಯಾವ ಸ್ಕೂಲ್ ಆಗಲಿ ಯಾರೋ ಮ್ಯಾನೇಜ್ಮೆಂಟ್ ಆಗಲಿ ಮಾಡ್ಲಿಕ್ಕಾಗಿಲ್ಲ ಅಂತ ಕೆಲಸವನ್ನ ರಾಮಕೃಷ್ಣ ಶಾಲೆ ಮಾಡಿದೆ ಹಾಗೆ ಅಂತೆ. ಸೊ ಇದು ಮಾಡಿಕೊಟ್ಟಿದೆ. ಇದಕ್ಕೆ ಎಲ್ಲ ಪೋಷಕರು ಪಾಪ ಸಹಕಾರ ಕೊಟ್ಟಿದ್ದಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಆ ಶಾಸಕಾಂಗ ನಮ್ಮ ಮಾನ್ಯ ಆ, ನಮ್ಮ ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪನವರು ಒಂದು ಸ್ವಂತ ಸ್ವಂತ ಕೇಸ್ ಅನ್ನೋ ರೀತಿಯಲ್ಲಿ ಆ, ಇದನ್ನ ಮಾಡಿಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿ ಪಾಪ ಮೂರ್ನಾಲ್ಕು ಸರಿ ಕಮಿಷನ್ಗೆ ಹೇಳಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೆ ಹೇಳಿ, ಹಾಗೆ ಆ, ಇದು ಬೋರ್ಡಿಗೆಲ್ಲ ಸೂಚನೆ ಕೊಟ್ಟು ಕೊನೆ ಅವರು ಪರ್ಸನಲ್ ಸೆಕ್ರೆಟರಿಗಳನ್ನ ಫಾಲೋಅಪ್ ಮಾಡಿ ಬಿಟ್ಟು ಬಹಳ ಅವ್ರ ಮನೆ ಒಳಗಡೆನೆ ಕರ್ಕೊಂಡೋಗಿ ಆ, ಈ- ಈ ಒಂದು ಕಾರ್ಯವನ್ನು ಆಗ್ಬೇಕು ಹಾಗೆ ಅಂತ ಮಾಡಿಕೊಟ್ರು. ತಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಒಳ್ಳೆ ರಿಸಲ್ಟ್ ಕೊಡ್ತಕ್ಕಂಥ ಶಾಲೆ ಹಾಗೂ ಆ ಅವರ ಎಲ್ಲ ಆ, ಅವ್ರಿಗೆ ಸಂಬಂಧಪಟ್ಟಿದ್ದ ಎಲ್ಲರೂ ಕೂಡ ಈ ಶಾಲೆ ಬಗ್ಗೆ ಒಲವು ತೋರಿಸ್ತೀರ ಹಾಗೆ ಅಂತ ಹೇಳಿ ಈ ಒಂದು ಕಾರ್ಯವನ್ನು ಮಾಡ್ಕೊಳ್ಳಿ ಮುಖ್ಯ ಕಾರಣ ನಮ್ಮ ಆ, ಸನ್ಮಾನ್ಯ ಶಿಕ್ಷಣ ಸಚ- ಸಚಿವರಾಗಿರ್ತಕ್ಕಂಥ ಮಾನ್ಯ ಮಧು ಬಂಗಾರಪ್ಪ. ಹಾಗೆ ನಮ್ಮ ಶಾಸ ನಲ್ಮೆಯ ಶಾಸಕರಾಗಿದ್ದ ಶ್ರೀ ಗೋಪಾಲಕೃಷ್ಣ ಬೇಳೂರು ಕೂಡ ಅಷ್ಟೇ, ಬಹಳ ವಿಶೇಷವಾಗಿ ಆ, ನಮ್ಮ ರಾಮಕೃಷ್ಣ ಶಾಲೆ ಎಲ್ಲ ಯಾರು ಕೂಡ ತೊಂದರೆ ಕೊಡಬಾರ್ದು ಶಾಲೆಗೆ ಹಾಗೆ ಅಂತ ಹೇಳಿ ನೇರವಾಗಿ ಡಿ ಡಿ ಪಿ ಐಗೆ ಮತ್ತೆ ಕಮಿಷನರಿಗೆ ಹಾಗೆ ಬೋರ್ಡ್ನವರಿಗೆಲ್ಲ ಫೋನ್ ಮಾಡಿ, ಆಮೇಲೆ ಅಲ್ಲಿ ಬೆಳಗಾಂನಲ್ಲಿ ಆ ಪ್ರಿನ್ಸಿಪಲ್ ಸೆಕ್ರೆಟರಿಗಳ ಎದುರು ಎದುರುಗಡೆಗೆ ನೋಡಿ ರಾಮಕೃಷ್ಣ ಶಾಲೆಗೆ ತೊಂದರೆ ಆಗದೆ ಮಾಡ್ಕೊಡಿ ಹಾಗೆ ಅಂತೇಳಿ ಪಾಪ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿ ಕಾರ್ಯ ಮಾಡಿಕೊಡಿ. ಹಾಗೆ ಆರಗ ಜ್ಞಾನೇಂದ್ರ ಅವರು ಜ್ಞಾನೇಂದ್ರ ಕೂಡ ಎಲ್ಲರಿಗೂ ಕೂಡ ಬೋರ್ಡ್ನವರಿಗೆ ಮತ್ತೆ ಕಮಿಷನ್ಗೆ ಅವರು ಕೂಡ ಫೋನ್ ಮಾಡಿ ಸಹಕಾರವನ್ನು ಕೊಡಿದ್ರು. ಇದೆಲ್ಲದ ಹಿ- ಹೀಗೆ ಹಾಗೆ ಎಂ ಎಲ್ ಸಿ ಭೋಜೇಗೌಡರು ಭೋಜೇಗೌಡರು ಕೂಡ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಕಾನ್ಫರೆನ್ಸ್ ಕಾಲ್ ಹಾಕಿ ಎಲ್ಲರಿಗೂ ಕೂಡ ಆ, ರಾಮಕೃಷ್ಣ ಶಾಲೆ ತೊಂದರೆ ಕೊಡ್ಬೇಡಿ, ಬೇಗ ಅದಕ್ಕೆ ಸಮಸ್ಯೆನ ಬಗೆಹರಿಸ್ಕೊಡಿ ಅಂತ ಕೇಳಿ. ಇದೆಲ್ಲದರ ಹಿನ್ನೆಲೆ ಫಸ್ಟ್ ಬೇ ಬೇಸ್ಮೆಂಟ್ ಅಂದ್ರೆ ಆ, ಕಲ್ಗೋಡ್ ಮಾಜಿ ಆ, ಗ್ರಾಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅಂತ ಶ್ರೀಯುತ ಕಲ್ಗೋಡ್ ರತ್ನಾಕರ್ ಅವರು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸರಿ ಬೆಂಗಳೂರಿಗೆ ಬಂದು ಆ ಈ ವಿಧಾನಸಭೆ ಕರ್ಕೊಂಡು ಹೋಗಿ, ಅಲ್ಲಿಂದ ಬೆಳಗಾವಿಗೂ ಕೂಡ ಕರ್ಕೊಂಡು ಹೋಗಿ, ಹಾಗೆ ಮಿನಿಸ್ಟರ್ ಮನೆಗೆ ಹೋಗಿ ಮಿನಿಸ್ಟರ್ ಮನೆ ಮನೆ ಒಳಗಡೆ ಕೂತ್ಕೊಂಡು ಮಾತುಕತೆ ಆಡಿ, ಮತ್ತೆ ಮತ್ತೆ ಆ ಬೋರ್ಡ್ ಬಂದು, ಇದು ಕೋರ್ಟಿಗೆ ಬಂದು, ಲಾಯರ್ ಹತ್ರ ಬಂದು, ಪ್ರತಿಯೊಂದು ಕಡೆನೂ ಕೂಡ ಮೇಜರ್ ಆಗಿ ನಮ್ಮ ಊರಿನ ಶಾಲೆ ನಮ್ಮ ಊರಿನ ಶಾಲೆ ಒಳ್ಳೆ ರಿಸಲ್ಟ್ ಕೊಡ್ತಕ್ಕಂಥ ಶಾಲೆ, ಒಳ್ಳೆ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಶಾಲೆ ಅಂತಕ್ಕಂಥ ವಿಶೇಷ ಆ, ಗಮನ ಇಟ್ಕೊಂಡು ಕಲ್ಗೋಡು ರತ್ನಾಕರ್ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದನ್ನ ಯಾವತ್ತೂ ಕೂಡ ಸಂಸ್ಥೆ ಮರೆಯುವಂತ ಸ್ಟೇಜ್ ಇಲ್ಲ. ಹಾಗೆ ಎಲ್ಲರ ಸಹಕಾರದ ಮೇರೆಗೆ ಶಾಸಕಾಂಗ ಆಗಿರಲಿ, ನ್ಯಾಯಾಂಗ ಆಗಿರಲಿ, ಕಾರ್ಯಾಂಗ ಇವೆಲ್ಲವೂ ಕೂಡ ಒಟ್ಟಾರೆಯಾಗಿ ಆ, ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿ, ಸಹಕರಿಸಿ ಈ ಒಂದು ಮಾರ್ಕ್ಸ್ ಕಾರ್ಡ್ ತಿದ್ದುಪಡಿ ಕಾರ್ಯ ಕಾರ್ಯವನ್ನ ಮಾಡಿಕೊಟ್ಟಿದೆ. ಹಾಗಾಗಿ ಇದರಿಂದ ಎಲ್ಲ ಪೋಷಕರ ಆತಂಕ ಆತಂಕ ಸಂಪೂರ್ಣವಾಗಿ ನಿವಾರಣೆ ಆಗಿದೆ. ಮಕ್ಕಳ ಆತಂಕ ನಿವಾರಣೆ ಆಗಿದೆ. ಮಾರ್ಕ್ಸ್ ಕಾರ್ಡು ಸರಿಯಾದ ನೀಟಾಗಿ ಒಂದು ಕು- ಚೂರು ತಪ್ಪಿಲ್ದಂಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಈ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲರೂ ಕೂಡ ಇವತ್ತು ಎಲ್ಲ ತಲುಪ್ಸಕ್ಕಂಥ ಒಂದು ಕೆಲಸ ಮಾಡಿವಿ. ಎಲ್ಲ ಪೇರೆಂಟ್ಸ್ ಕೂಡ ಬಹಳ ಸಂತೋಷ ಪಟ್ಕೊಂಡು ಬಹಳ ಅಭಿಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಎಲ್ಲ ಪೋಷಕರಿಗೆ ಮತ್ತು ಸಹಕರಿಸಿರ್ತಕ್ಕಂಥ ಕಾರ್ಯಾಂಗ ಆಗಿರ್ಬೋದು, ನ್ಯಾಯ ಶಾಸಕಾಂಗ ಆಗಿರ್ಬೋದು, ಮತ್ತೆ ನ್ಯಾಯಾಂಗ ಎಲ್ಲದಕ್ಕೂ ಕೂಡ ಧನ್ಯವಾದಗಳನ್ನ ಹೇಳ್ತಿ ಹೇಳ್ತಾ ಹಾಗೆ ಬಹಳ ಅಭಿಮಾನಿಗಳು, ಅಭಿಮಾನಿ ಪೋಷಕ ಬಂಧುಗಳು ತುಂಬಾ ಚೆನ್ನಾಗಿ ಸ್ಪಂದಿಸಿ ತಾಳ್ಮೆಯಿಂದ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರ ಸಹಕಾರವನ್ನ ಆ, ಸ್ಮರಿಸ್ತಾ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಇದೇ ತರ ಸಹಕಾರ ಯಾವತ್ತೂ ಇರಲಿ ಅಂತ ಹೇಳ್ತಾ, ಸಂಸ್ಥೆ ಮುಂದುವರ್ಕೊಂಡು ಹೋಗುತ್ತೆ, ಯಾವುದೇ ಅದರ ಆತಂಕ ಇಲ್ಲ. ಸಿ ಬಿ ಎಸ್ ಸಿ ಶಿಕ್ಷಣ ಕೊಡುತ್ತೆ, ಸ್ಟೇಟ್ ಶಿಕ್ಷಣ ಕೊಡುತ್ತೆ ಅಂತ ಹೇಳ್ತಾ, ಎಲ್ಲರ ಸಹಕಾರ ಮತ್ತೊಮ್ಮೆ ಶಾಲೆ ಮೇಲೆ ಇರಲಿ ಅಂತೇಳಿ, ಭಗವಂತ ಆ, ಮಾತೆ ದುರ್ಗಾ ಶಕ್ತಿ ದೊಡ್ಡ ಶಕ್ತಿ, ಆ ಶಕ್ತಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ರಾಮಕೃಷ್ಣ ಪರಮಹಂಸ, ಮಾತೆ ಸ್ವಾಮಿ ವಿವೇಕಾನಂದರು ಬಹಳ ತುಂಬಾ ಪರೀಕ್ಷೆ ಮಾಡಿ ಅದು ಅನುಗ್ರಹವನ್ನು ಬಿಟ್ಟು ಮಾಡ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅಂತ ಹೇಳ್ತಾ, ಎಲ್ಲರ ಸಹಕಾರ ಸಹಕಾರಕ್ಕೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ.